4 ಜನ ಇದ್ದಾರೆ ಒಟ್ಟು MLCಗಳು. ಅವತ್ತು 11 ಜನ ಅಧಿವೇಶನದಲ್ಲಿ ಕೂತಿರ್ತಾರೆ. ಸೊ ಅತಿಥಿ ಶಿಕ್ಷಕರಿಗೆ ಸಂಬಳ 8,000ದಿಂದ 10,000ಕ್ಕೆ ಇನ್ಕ್ರೀಸ್ ಮಾಡ್ತಾರೆ, ಅಂದ್ರೆ 2,000 ಇನ್ಕ್ರೀಸ್ ಮಾಡ್ತಾರೆ. ಜೈಲಾಗಿರೋ ಕೈದಿಗಳಿಗೆ ಇವ್ರ ಸಮ್ಮುಖದಲ್ಲಿ ಇವ್ರ ಎದುರಿಗೇನೆ 6,000ದಿಂದ 18,000 ಮಾಡ್ತಾರೆ. ಸೊ ಅದು ಒಂದ್ ಮೊದಲನೇ ವರ್ಷಕ್ಕೆ. ಎರಡನೇ ವರ್ಷಕ್ಕೆ ಜೈಲಲ್ಲಿ ಇದ್ರು ಅಂತಂದ್ರೆ ಅವ್ರಿಗೆ 22,000ದಿಂದ 23,000 ಮಾಡಿದ್ದಾರೆ. ನೀವು ಮೂರನೇ ವರ್ಷ ಇದ್ರೆ 28,000 ರೂಪಾಯಿ. ಸೊ ಪ್ರಮೋಷನ್ ಅಲ್ಲಿ ಆಗುತ್ತೆ ಜೈಲಲ್ಲಿ ಇದ್ರೆ. ಇಲ್ಲಿ ಹಂಗಲ್ಲ, ಈಗ 10 ವರ್ಷದಿಂದ 8,000 ರೂಪಾಯಿ ಕೊಡ್ತಾರೆ ಮೇಷಗಳಿಗೆ, ಅದು ಕೂಡ ಕೊಡಲ್ಲ.
ಸರ್, ಈ ಐಡಿಯಾ ಜಾಸ್ತಿ ಜನ ಗೊತ್ತೇ ಇಲ್ಲ ಸರ್ ನಮ್ಗೆ. ಈ ಐಡಿಯಾ ಗೊತ್ತಿದ್ರೆ ಬೇರೆ ಯಾವ್ದಾರ ಮಾಡ್ಬೋದಾಗಿತ್ತು.
ಹೌದು ಸರ್, ಅಲ್ಲಲ್ಲ, ನಾನು ಅದನ್ನ ವೈಭವೀಕರಿಸ್ತೀನಿ ಅಂತ ಅಲ್ಲ, ಬಟ್ ನಮ್ಮ ನೋವು ಹಂಗಾಗಿದೆ, ಬಹಳ ನೋವಿನ ಸಂಗತಿ ಇದು. ಸೊ ಶಿಕ್ಷಕರನ್ನ ಅಷ್ಟೊಂದು ನಿಕೃಷ್ಟವಾಗಿ ಕಾಣ್ತಾರೆ ಅಂತ ನಾನು ಅದನ್ನ ಕೇಳುವಂತನೂ ಕೂಡ ನಾನು ಹೇಳ್ತಾ ಇಲ್ಲ. ಸೊ ಈಗ ಲೇಬರ್, ಡೈಲಿ ಲೇಬರ್ಗೆ ನೀವು ಮಿನಿಮಮ್ ವೇಜಸ್ ಅನ್ನ 500 ರುಪೀಸ್ ಅನ್ನ ಪ್ರೈಸ್ ಫಿಕ್ಸ್ ಮಾಡ್ತಾರೆ. ಅದನ್ನ ನೀವು ಇಂಟು 30 ಮಾಡಿದ್ರೆ 15,000 ಆಗತ್ತೆ. ಅದೇ ಶಿಕ್ಷಕರಿಗೆ 8,000 ಕೊಡ್ತಾರೆ. ಹಂಗಾರೆ ಯಾರು ದೊಡ್ಡವರು, ಯಾರಿಗೆ ಜಾಸ್ತಿ ಸಂಬಳ? ನೀವು ಡಬಲ್ ಡಿಗ್ರಿ ಮಾಡಿ B.Ed ಮಾಡ್ಕೊಂಡ್ ಬಂದವ್ರಿಗೆ 8,000 ರೂಪಾಯಿ ಬಿಸಾಕ್ತಾರೆ. ಸೊ ಮೊನ್ನೆ ನಾನು ನಿನ್ನೆ ನಾನು PUC board ಅಲ್ಲಿ ಮುನಿಯಪ್ಪ ಅವ್ರ ಜೊತೆ ಬಂದಿದ್ರು. 8 ತಿಂಗಳಿಂದ ಆ ಪಾರ್ಟ್ ಟೈಮ್ ಲೆಕ್ಚರರ್ಸ್ಗೆ ಸಂಬಳನೇ ಕೊಟ್ಟಿಲ್ಲ. ನಮ್ಮ ಸ್ನೇಹಿತರು ಇಲ್ಲೇ ಇದಾರೆ, ಪಾರ್ಟ್ ಟೈಮ್ ಲೆಕ್ಚರರ್ಸ್ಗೆ ಸಂಬಳ ಕೊಟ್ಟಿಲ್ಲ. ಸೊ ನಾವು ನಿನ್ನೆ ದೊಡ್ಡ ಗಲಾಟೆ ಮಾಡ್ಬೇಕಾಯ್ತು ಆ ಇಲಾಖೆನಲ್ಲಿ. ಕೊನೆಗೆ ಅದನ್ನ ಈಗ ಬಿಲ್ ಅನ್ನ ಕಳಿಸಿದೀವಿ, ಇನ್ನೊಂದ್ 2-3 ದಿವಸದಲ್ಲಿ ಕೊಡ್ತಾರೆ ಅಂತ. ಅದಕ್ಕೆ ಇವ್ರು ಲಂಚನೂ ಕೊಡ್ಬೇಕು. ಎಂತ ದುರ್ದೈವ ಸಂಗತಿ ಇದು ಅಂತಂದ್ರೆ, ನಾವು ಜೀತ ಮಾಡೋದು ಅಲ್ದಲೆ ಆ ಜೀತ ಇಸ್ಕೊಳಕ್ ಲಂಚನೂ ಕೊಡುವಂತಹ ಕೆಟ್ಟ ಪರಿಸ್ಥಿತಿ ಈ ವ್ಯವಸ್ಥೆನಲ್ಲಿ ನಿರ್ಮಾಣ ಆಗಿದೆ. ಇವುಗಳೆಲ್ಲವೂ ಎಲ್ಲಾ ಸಮಸ್ಯೆಗಳ ವಿರುದ್ಧ ಆ ಸಮಸ್ಯೆಗಳ ಅರಿವಿರುವಂತವ್ರು, ಆ ಸಮಸ್ಯೆಗಳನ್ನ ಅನುಭವಿಸಿರುವಂತವ್ರು, ಆ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿರುವಂತವ್ರು ಈ ಕ್ಷೇತ್ರದಲ್ಲಿ ಒಂದು ಚಳುವಳಿ ಮತ್ತೆ ಒಂದು ಹೋರಾಟವನ್ನು ರೂಪಿಸ್ಬೇಕು ಅಂತ ಮಾತ್ರ ಈ ಚುನಾವಣೆಗೆ ನಾವು ನಿಲ್ತಾ ಇರೋದು. ಬಹುಶಃ ಇದು ಮೂರನೇ ನಂದು ಪ್ರೆಸ್ ಮೀಟ್ ಇಲ್ಲಿ. ಸೊ ನಾನು ಪ್ರಾರಂಭದಲ್ಲಿ ಏನನ್ನ ಹೇಳಿದ್ನೋ ಅದನ್ನೇ ನಾನು ಇವತ್ತು ಕೂಡ ಹೇಳ್ತಾ ಇರೋದು. ಈ ಚುನಾವಣೆಗೆ ನಾವು ನಿಲ್ತಾ ಇರೋದು ರಾಜಕಾರಣಕ್ಕಲ್ಲ, ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾವು ಕಂಟೆಸ್ಟ್ ಮಾಡ್ತಾ ಇಲ್ಲ, ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಲ್ಲ ನಾವು. ಸೊ ನಮ್ಮ ಪಕ್ಷ ಶಿಕ್ಷಕರ ಪಕ್ಷ. ನಮ್ಗೇನು ಗುರಿಗಳಿದಾವ, ಕಾರ್ಯಸೂಚಿಗಳಿದಾವ, ಅವು ಶಿಕ್ಷಕರ ಸಮಸ್ಯೆಗಳು. ಸೊ ಶಿಕ್ಷಣ, ಶಿಕ್ಷಕರು ಮತ್ತೆ ಆ ಶಿಕ್ಷಣ ಸಂಸ್ಥೆಗಳ ಉಳಿವಿಗೋಸ್ಕರ ನಾವು ಕಂಟೆಸ್ಟ್ ಮಾಡ್ತಾ ಇದೀವಿ ವಿನಃ ಯಾವುದೇ ವ್ಯಕ್ತಿಯ ಅಥವಾ ಯಾವುದೇ ರಾಜಕೀಯ ಪಕ್ಷದ ಓಲೈಕೆಗೆ ಅಲ್ಲ ಅಂತ ನಿಮ್ಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ.